L and T ಸಂಸ್ಥೆಯ ಡಿಜಿಟಲ್ ಸಖಿ ಸಹಯೋಗದಲ್ಲಿ ಮಹಿಳಾ ದಿನಾಚರಣೆ ಆಚರಣೆ. L and T ಸಂಸ್ಥೆಯಿಂದ ಗ್ರಾಮೀಣ ಭಾಗದ ಸಖಿಯರಿಗಾಗಿ ಡಿಜಿಟಲ್ ಸಖಿ ಸಹಾಯಕಾರಿಯಾಗಿದೆ. ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮದ ರೇಣುಕೇಶ್ವರ ಸಮುದಾಯ ಭವನದಲ್ಲಿ ಏರ್ಪಡಿಸಲಾಗಿದ್ದ L and T Finance Access Livelihood ಇವರ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಸಖಿ ಡಿಜಿಟಲ್ ಸಮೂಹದ ಗ್ರಾಮೀಣ ಭಾಗದ ಮಹಿಳೆಯರ ಉಜ್ವಲ ಭವಿಷ್ಯವೇ ಸಖಿ ಡಿಜಿಟಲ್ ಎಂದು ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಗೊರವನಹಳ್ಳಿ ಲಕ್ಷ್ಮೀಪ್ರಸಾದ್ ನಂತರ ಮಾತನಾಡಿದ್ದಾರೆ. ಪ್ರಕೃತಿಗೆ ಒಂದು ರೀತಿಯ ಜನ್ಮ ಕೊಡುವ ಹಕ್ಕಿದ್ದರೆ ಮನುಷ್ಯ ರೂಪಕ್ಕೆ ಜನ್ಮ ನೀಡುವ ಸಾಮರ್ಥ್ಯವನ್ನ ಹೊಂದಿರುವುದು ಅದು ಮಹಿಳೆ ಮಾತ್ರ. ಹತ್ತು ಕೈಗಳಿದ್ದರೂ ಮಹಿಳೆಯ ಕೆಲಸಕ್ಕೆ ಸಾಲದು. ಇಷ್ಟೆಲ್ಲ ಇದ್ದರೂ ಸಹ ಇಂದು ಪುರುಷನ ಸರಿಸಮಾನವಾಗಿ ಮಹಿಳೆಯು ಪಾತ್ರವನ್ನ ವಹಿಸಿದ್ದಾಳೆ ಎಂದು ಹೇಳಿದ್ದಾರೆ. ಸಿದ್ದರಬೆಟ್ಟದ ಆಯುಷ್ ಇಲಾಖೆಯ ಡಾಕ್ಟರ್ ಭವ್ಯ ಮಾತನಾಡಿ, ಪ್ರತಿ ಕ್ಷೇತ್ರದಲ್ಲೂ ಮಹಿಳೆಯರ ಪಾತ್ರ ಬಹುದೊಡ್ಡದಾಗಿದೆ. ಪ್ರತಿ ಪುರುಷನ ಯಶಸ್ಸಿಗೆ ಮಹಿಳೆ ಕಾರಣವಾಗಿರುತ್ತಾಳೆ. ಪ್ರತಿ ಮನೆಯ ಜವಾಬ್ದಾರಿ ಮಹಿಳೆಯೇ ಆಗಿರುತ್ತಾಳೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಂಬಿಕಾ, ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಗೀತಾ, ಉಪಾಧ್ಯಕ್ಷರಾದ ಗಂಗಾದೇವಿ, ಆರ್ಕೆಎಸ್ಕೆ ಆಪ್ತ ಸಮಾಲೋಚಕರು, ಜಿಲ್ಲಾ ಆಸ್ಪತ್ರೆಯ ವಿನೋದ ಕುಮಾರಿ ಸೇರಿದಂತೆ ಹಲವು ಮಹಿಳಾ ಮುಖಂಡರು, ಮಹಿಳಾ ಸದಸ್ಯರು ಪಾಲ್ಗೊಂಡಿದ್ದರು.
ವಿಶ್ವ ಮಹಿಳಾ ದಿನಾಚರಣೆ ಅಂತ ಹೇಳಿ ನಮ್ಮೆಲ್ಲರನ್ನ ಒಂದು ಆ, ಹುರಿದುಂಬಿಸೋದಕ್ಕೆ, ನಮ್ಮೆಲ್ಲರ ಸಾಧನೆಗಳನ್ನು ಗುರುತಿಸೋದಕ್ಕೆ, ನಮಗೆ ಸ್ಫೂರ್ತಿ ತುಂಬೋದಕ್ಕೆ ಈ ಒಂದು ದಿನ ದಿನವನ್ನ ನಮಗಾಗಿ ಕೊಟ್ಟಿದ್ದಾರೆ. ಸೊ ಈ ದಿನದ ಒಂದು ಅಂಗವಾಗಿ ಸಖಿ ಡಿಜಿಟಲ್. ಸಖಿ ಅಂದ್ರೆ ಏನು? ಸಖಿ ಅಂದ್ರೆ ಫ್ರೆಂಡ್. ಈಸಿಯಾಗಿ ನಾವು ಖುಷಿಯಾಗಿ, ದುಃಖವಾಗಿ, ಏನೇ ಈಸಿಯಾಗಿ ಹಂಚ್ಕೊಳ್ಳೋವಂಥವ್ರು ಯಾರಿರ್ತಾರೆ ನಮ್ಮ ಜೊತೆ? ಫ್ರೆಂಡ್ ಅಂತ ನಾವ್ ಏನ್ ಅನ್ಕೊಂತೀವಿ? ನಾವು ಎಷ್ಟೋ ವಿಷಯಗಳನ್ನ ಮನೆಗಳಲ್ಲೂ ಸಹ ಹಂಚ್ಕೊಳ್ಳೋದಿಲ್ಲ. ಫ್ರೆಂಡ್ಸ್ ಹತ್ರ ಆದ್ರೆ ಈಸಿಯಾಗಿ ಹಂಚ್ಕೊಂತೀವಿ. ಎನಿ ಡೌಟ್, ಅದು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಖುಷಿ ಆಗಿರ್ಬೋದು, ಹಂಚ್ಕೊಂಡಾಗಲೇ ಅದರ ನೋವಾಗಿರ್ಬೋದು, ಸುಖ ಆಗಿರ್ಬೋದು, ಆ ಬಾಂಧವ್ಯ ಆಗಿರ್ಬೋದು, ಆ ಎಮೋಷನ್ಸ್ ಅಂತ ಏನ್ ಹೇಳ್ತೀವಿ, ಅದು ನಮಗೆ ಪೂರ್ಣ ಆಗೋದು. ಸೊ ಆ ಒಂದು ಸಖಿ ಅನ್ನೋ ಒಂದು ಸಂಸ್ಥೆ ನಿಮ್ಮೆಲ್ಲರ ಸಹಾಯಕ್ಕಾಗಿ ಕೆಲಸ ಮಾಡ್ತಾ ಇದೆ ಅಲ್ವಾ? ಸಖಿಯಿಂದ ತುಂಬಾ ಜನ ಲಾಭ ಪಡ್ಕೊಂಡಿದ್ದೀರಾ, ಹೌದಲ್ವಾ? ಎಷ್ಟು ಜನ ಹೊಸದಾಗಿ ಇವತ್ತು ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರ್ತಾ ಇದ್ದೀರಾ? ನೋಡಿದ್ದೀರಾ ಇವರನ್ನ? ಸಖಿ ಅನ್ನೋರನ್ನ? ಯೂನಿಫಾರ್ಮ್ ಸ್ಯಾರೀಸ್ ಹಾಕೊಂಡ್ ಬರ್ತಾರೆ, ಎಲ್ಲ ಕಡೆ ಓಡಾಡ್ತಾರೆ. ನನಗೂ ಇತ್ತೀಚೆಗೆ ಅಷ್ಟೇ ಕಳೆದ ವಾರ ಅನ್ಸುತ್ತೆ ಪರಿಚಯ ಆಗಿದೆ ಅಷ್ಟೇ. ಬಟ್ ಅವ್ರು ಮಾಡ್ತಾ ಇರುವಂತ ಕಾರ್ಯ ಚಟುವಟಿಕೆಗಳು, ಸಮಾಜ ಕಳಕಳಿಯಾದಂತ ಆಕ್ಟಿವಿಟೀಸ್ ಆಗಿರ್ಬೋದು, ಇದೆಲ್ಲ ನೋಡಿದಾಗ ಬಹಳನೇ ಖುಷಿ ಆಗುತ್ತೆ.
ಸೊ ಇಂಥ ಒಂದು ಸಂಸ್ಥೆಯೂ ಇದೆ ಮಹಿಳೆಯರಿಗಾಗಿ, ಸಮಾಜಕ್ಕಾಗಿ, ಮತ್ತೆ ರೂರಲ್ ಅಂತ ಏನ್ ಹೇಳ್ತೀವಿ, ಗ್ರಾಮೀಣ ಪ್ರದೇಶಗಳಲ್ಲಿ ಇವರು ಕೆಲಸ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಕೃತಜ್ಞತೆಯನ್ನು ತಿಳಿಸೋದಕ್ಕೆ ಇವತ್ತು ಈ ವೇದಿಕೆ ಮುಖಾಂತರ ನಾನು ಇಷ್ಟಪಡ್ತಾ ಇದ್ದೀನಿ. Thank you, Digital Sakhi, for so much value value based activities for your service. So ಈ
ಬಹಳ ಚೆನ್ನಾಗಿ ಸೊಗಸಾಗಿ ಹಾಡನ್ನು ಹಾಡಿದರು. ಈ ಭೂಮಿಗೆ ಒಂದು ಜೀವನ ಕೊಡ್ತಕ್ಕಂಥ ಸಾಮರ್ಥ್ಯ ಯಾರಿಗಾದ್ರೂ ಇದ್ರೆ ಅದು ಸ್ತ್ರೀಗೆ ಮಾತ್ರ. ಆ ಜಗನ್ಮಾತೆ ಆದಿಶಕ್ತಿ ಕೊಟ್ಟಿರೋದು. ಪ್ರಕೃತಿಯ ನಂತರ ಒಂದು ಜೀವವನ್ನು ಸೃಷ್ಟಿ ಮಾಡುವ ಒಂದು ಶಕ್ತಿಯನ್ನ ಕೊಟ್ಟಿದ್ದಾಳೆ. ನೀವು ಸಾಮಾನ್ಯ ಗಮನಿಸ್ಬೋದು, ಹತ್ತು ಕೈಗಳು ಕಾಳಿ ಮಾತೆಗೆ. ಹಾಗೆ ಇವಾಗ ಸುಮಾರು ಆಗ್ತಿರ್ತಾರೆ. ಈ ಶುಭಾಶಯಗಳನ್ನ ಕೋರ್ಬೇಕಾದ್ರೆಲ್ಲ ಒಂದ್ ಕೈಯಲ್ಲಿ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಅಂತ, ಒಂದ್ ಕೈಯಲ್ಲಿ ಹೊರಗೆ ಇರುತ್ತೆ, ಒಂದ್ ಕೈಯಲ್ಲಿ ಅಡುಗೆ ಮಾಡ್ತಿರ್ತಾರೆ, ಒಂದ್ ಕೈಯಲ್ಲಿ ಮಕ್ಕಳನ್ನ ಸ್ಕೂಲ್ ರೆಡಿ ಮಾಡ್ತಿರ್ತಾರೆ, ಗಂಡನ ಆಫೀಸ್ ಕಳಿಸ್ತಿರ್ತಾರೆ. ಜೊತೆಗೆ ಇವಾಗ ಹೆಣ್ಣುಮಕ್ಕಳು ತಾವು ಏನು ತಮ್ಮನ್ನು ಅವರು ಕೆಲಸಕ್ಕೆ ಹೋಗ್ಬೇಕು. ಇಷ್ಟೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಿ ತಾವು ಕೆಲಸಕ್ಕೆ ಹೋಗಿ ಮತ್ತೆ ಬಂದು ಮತ್ತೆ ಸಂಸಾರವನ್ನ ತುಂಬಿಸ್ಕೊಂಡು ಬಹಳ ಬಹಳ ದೊಡ್ಡ ಒಂದು ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂತಹ ಹೆಣ್ಮಕ್ಳಿಗೆ ಒಂದು ಜೋರಾದ ಚಪ್ಪಾಳೆ ನೀವು. ಪುರುಷ ಮತ್ತೆ ಪ್ರಕೃತಿ ಎರಡು ಸಮನಾಗಿದ್ದಾಗ ಮಾತ್ರ ಪ್ರಕೃತಿಯಲ್ಲಿ ಸಮತೋಲನ ನಡೆಯುತ್ತೆ ಅಂತ ಅಜ್ಜಿ ಹೇಳ್ತಾ ಇದ್ರು. ಶಕ್ತಿ ಬೇರೆ ಅಲ್ಲ, ಶಿವ ಬೇರೆ. ಶಿವ ಇಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಶಿವ ಇಲ್ಲ. ಗಂಡು ಹೆಣ್ಣು ಸಮಾನವಾಗಿ ನಡ್ಕೊಂಡು ಹೋದಾಗ ಪ್ರಪಂಚ ಬಹಳ ಸುಂದರವಾಗುತ್ತೆ. ಎಷ್ಟೊಂದು ಸಮಸ್ಯೆಗಳ ಬಗ್ಗೆ ಮೇಡಮ್ ಬೆಳಕು ಚೆಲ್ಲಿದ್ರು. ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ, ಹೇಳ್ತಾ ಇದೆ, ಬರ್ತಾ ನಮ್ಮದೇ ಆಗ್ಬೇಕು, ತಾಯಿಗೆ ಬಹಳಷ್ಟು ಹುಷಾರಾಗಿರ್ಬೇಕು. ಸುಮಾರು ವಿಷಯಗಳನ್ನು ನೀವೇ ತಿಳಿಸ್ಕೊಡ್ಬೇಕಾದಂತ ಪರಿಸ್ಥಿತಿ ಇವಾಗ ಬಂದಿದೆ. ಮೇಡಮ್ ಹೇಳಿದಾಗೆ ಹಿಂದೆ ಇಲ್ಲ, ಈಗ ಬಹಳಷ್ಟು ಬದಲಾವಣೆಗಳಾಗಿ ಎಲ್ಲರಲ್ಲೂ ಸಶಕ್ತಿ ಮೂಡಿ, ಏಕೆಂದರೆ ಹೆಣ್ಮಕ್ಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಸುಮಾರು ಜನ ಇಲ್ಲೇ ಕೂತಿದ್ದಾರೆ. ಬಹಳ ಬಹಳ ಸಾಧನೆ ಮಾಡಿದಂತಹ ಹೆಣ್ಮಕ್ಳು ಇಲ್ಲಿ ಸ್ಟೇಜ್ ಮೇಲೆ ಇದ್ದಾರೆ. ಅದರಲ್ಲಿ ನನ್ನ ಫ್ರೆಂಡ್ ವಸಂತ ಅವಳಿ, ಅವಳು ಬಹಳ ಒಂದು ಕುಗ್ರಾಮ ಗೊರವನಹಳ್ಳಿ ಪ್ರತೀತ. ಅಲ್ಲಿಂದ ಬಂದು ಇವತ್ತು ವಿಶ್ವಕರ್ಮ ಸಮಾಜದ ಅಧ್ಯಕ್ಷೆಯಾಗಿ, ಕಾಂಗ್ರೆಸ್ ಪಕ್ಷದ ಒಂದು ಲೀಡರ್ ಆಗಿ ಬಹಳಷ್ಟು ಕೆಲಸಗಳನ್ನು ಮಾಡ್ತಿದ್ದಾಳೆ. ನಮ್ಮ ದಾಕ್ಷಾಯಿಣಿ ಅವಳು ಕೂಡ ಬಹಳಷ್ಟು ಕೆಲಸಗಳನ್ನು ಮಾಡ್ತಿದ್ದಾರೆ. ಎಲ್ಲರೂ ಒಂದು ರೀತಿ ಏನೋ ಸಾಧನೆಯಲ್ಲಿ ಹೋಗ್ತಾ ಇದ್ದಾರೆ. ನನ್ನ ಅಜ್ಜಿ ಅವರನ್ನ ನೋಡಿದ್ರೆ ಸಾಕು, ಹೆಣ್ಮಕ್ಳು ಎಷ್ಟು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಮೂಲ ಸಂಸ್ಥಾಪಕರು ಮಾತೆ ಶ್ರೀಮತಿ ಕಮಲಮ್ಮನವರು. ಅತಿ ಸಣ್ಣ ಹಳ್ಳಿ, ಅತಿ
ಅಂದ್ರೆ ವೇದಿಕೆಯ ಮೇಲೆ ಒಂಥರ ನಮಗೆ ಕಣ್ಣು ತಂಪಾಗುತ್ತೆ ನಮ್ಮ ಮಹಿಳಾ ಗಣ್ಯರನ್ನ ನೋಡುವಾಗ.
ಇಷ್ಟೊಂದು ಜನ ಆ, ನಮ್ಮ ಸುತ್ತಮುತ್ತ, ಯಲೆರಾಂಪುರದ ಸುತ್ತಮುತ್ತಲೇ ಇಷ್ಟು ಆ, ಮಹಿಳಾ ಗಣ್ಯರು ಸಾಧನೆ ಮಾಡಿರುವಂಥದ್ದು ಇರಲ್ಲ ಅಂತ. ಅದರಲ್ಲೂ ಆ, ಲಕ್ಷ್ಮೀ ಪ್ರಸಾದ್ ಮೇಡಮ್ ಅವರು ಬಂದಿರೋದು, ಅದರಲ್ಲೂ ನಮ್ಮ ಪಕ್ಕ ಕೂತಿರೋದು ನಮಗೆ ತುಂಬಾ ಖುಷಿಯ ವಿಚಾರ. ನಾನು ಮಹಿಳಾ ದಿನಾಚರಣೆ ಅನ್ನೋದ್ರ ಬಗ್ಗೆ ಎಲ್ಲರೂ ಮಾತಾಡ್ತೀವಿ. ಮಹಿಳೆಯರ ಸಬಲೀಕರಣ, ಮಹಿಳಾ ದಿನಾಚರಣೆಗೆ ಒಂದು ಅರ್ಥ ಬರಬೇಕು ಅಂದ್ರೆ ಮಹಿಳೆಯರೆಲ್ಲರೂ ಸಬಲರಾಗಬೇಕು, ಅವರ ಸಬಲೀಕರಣ ಆಗಬೇಕು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಮುಂದೆ ಬರಬೇಕು. ಆಗ ಮಾತ್ರ ಈ ಒಂದು ಮಹಿಳಾ ದಿನಾಚರಣೆ. ಯಾಕೆಂದ್ರೆ ಮಹಿಳಾ ದಿನಾಚರಣೆ ಹುಟ್ಟಿದ್ದೇ ಆ ಒಂದು ಕಾರಣಕ್ಕೆ, ಮಹಿಳೆಯರ ಸಬಲೀಕರಣದ ಕಾರಣಕ್ಕಾಗಿ, ಅದರ ಹಿನ್ನೆಲೆ. ಹಾಗಾಗಿ ಎಲ್ಲರೂ ಕೂಡ ಸಬಲರಾಗಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಆ, ಈ ನಿಟ್ಟಿನಲ್ಲಿ ನಾನು ಜಾಸ್ತಿ ಮಾತಾಡೋದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ವಿಚಾರಗಳ ಬಗ್ಗೆ. ಯಾಕೆಂದ್ರೆ ಬೇರೆ ಮಾತಾಡೋದಕ್ಕೆ, ಈಗ ಹೆಲ್ತ್ ಬಗ್ಗೆ ಮಾತಾಡೋದು, ಮಹಿಳೆಯರ ಹೆಲ್ತ್ ಬಗ್ಗೆ ಮಾತಾಡೋದಕ್ಕೆ ಬೊಮ್ಮೆ ಮೇಡಮ್ ಇದ್ದಾರೆ. ಆ, ಬೇರೆ ಒಂದು ಮಹಿಳೆಯರ ಸಬಲೀಕರಣದ ಬಗ್ಗೆ ಮಾತಾಡೋದಕ್ಕೆ ಆ, ಬೇರೆ ಅಧಿಕಾರಿಗಳಿದ್ದಾರೆ. ಹಾಗಾಗಿ ಆ, ನಮ್ಮ ಇಲಾಖೆಯಲ್ಲಿ ಇರುವಂತಹ ಕೆಲವೊಂದು ಯೋಜನೆಗಳ ಬಗ್ಗೆ ಆ, ನಾನು ಮಾತಾಡಿದ್ರೆ ಅದು ಎಲ್ರಿಗೂ ಒಂದು ಎಲ್ಲ ಒಂದು ರೀತಿ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡಂಗೆ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಆ, ನಾನು ಕೆಲವೊಂದು ವಿಚಾರಗಳನ್ನ ನಿಮಗೆ ತಲುಪಿಸೋದಕ್ಕೆ ಆ, ಪ್ರಯತ್ನ ಪಡ್ತೀನಿ. ಮೊದಲನೆಯದಾಗಿ ಮಹಿಳೆಯರ ಸಬಲೀಕರಣ ಆಗಬೇಕು ಅಂತ ಅಂದ್ರೆ ಇಡೀ ನಮ್ಮ ದೇಶದ ಅಭಿವೃದ್ಧಿ, ಪ್ರಪಂಚದಲ್ಲಿ ನಮ್ಮ ದೇಶ ಒಳ್ಳೆಯ ಹೆಸರನ್ನ ಮಾಡಬೇಕು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಮಾಡಬೇಕು ಅಂತ ಅಂದ್ರೆ ನಿಮಗೆ ಗೊತ್ತಿರಂಗೆ, ನಿಮ್ಗೆ ಏನ್ ಗೊತ್ತಿದೆಯೋ ಅದೇ ಏನ್ ಏನಾಗ್ಬೇಕು ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಏನಾಗ್ಬೇಕು ನಮ್ಮ ದೇಶಕ್ಕೆ? ಡೈಲಿ ನಮಗೆ ಆ, ಎಲ್ಲ ರಿಸರ್ವೇಷನ್ ಬೇಕು ಅಂತ ಸ್ಟ್ರೈಕ್ ಮಾಡ್ಬೇಕಾ? ಇಲ್ಲ ಅಲ್ವಾ? ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂದ್ರೆ ಏನಾಗ್ಬೇಕು ಅಂದ್ರೆ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು ಅಂತ ಹೇಳ್ತೀವಿ ಅಲ್ವಾ? ಈ ಈಗ ಇರುವಂತಹ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಅದು ಬರೀ ಸ್ಕೂಲ್ನಲ್ಲಿ ಸಿಗೋ ಶಿಕ್ಷಣ ಒಂದೇ, ಆ, ಶಿಕ್ಷಣನೂ ಕೂಡ, ಜೊತೆಗೆ ನೈತಿಕ ಶಿಕ್ಷಣನೂ ಕೂಡ. ನೈತಿಕ ಶಿಕ್ಷಣ ಅಂದ್ರೆ ಬರೀ ಸ್ಕೂಲ್ನಲ್ಲಿ.
ಎಷ್ಟು ಮುಂದೆ ಬರ್ತೀವಿ ಅಂತಂದ್ರೆ, ಇದೇ ರೀತಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಒಬ್ಬೊಬ್ಬ ಹೆಣ್ಮಕ್ಳು ಮುಂದೆ ಬಂದ್ರೆ, ಪ್ರತಿ ಗುಂಪು ಸೇರಿ ನಾವೊಂದು ದೇಶಕ್ಕೆ ಸ್ಥಾನಮಾನ ತಂದುಕೊಡೋಕೆ ಸಾಧ್ಯವಾಗುತ್ತೆ. ಯಾಕಂದ್ರೆ ಹೆಣ್ಣು ಅಂತಂದ್ರೆ ಆ ಹೆಣ್ಣಿಗೆ ವರ್ಣನೆ ಇಲ್ಲ ಅಂತ ಒಂದು ಸಮಾಜದಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ. ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮ ಸರ್ಕಾರ ಒಂದು ಹೆಣ್ಣು ಬೆಳೆದರೆ ಸಮಾಜ ಬೆಳೆಯುತ್ತೆ ಅಂತಲೇ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಆ ಪಂಚ ಯೋಜನೆಯಿಂದ ಕಾರ್ಯಕ್ರಮ ಮಾಡಿ.
ನಮಗೆ ಆ ಒಂದು ಯೋಜನೆಯಲ್ಲಿ ಪ್ರತಿ ಒಂದು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಆ ಒಂದು ಅಮ್ಮ ಗೃಹಲಕ್ಷ್ಮಿ ಅನ್ನೋ ಒಂದು ಯೋಜನೆಯಲ್ಲಿ ನಮಗೆ ಪ್ರತಿ ಒಂದು ಅನುಕೂಲ ಮಾಡಿಕೊಡ್ತಿದ್ದಾರೆ. ಅದು ಇವತ್ತೆಲ್ಲರಿಗೂ ಸಿಕ್ಕಿದೆ ಅಲ್ವಾ ನಿಮಗೆ? ಹಾ, ಪ್ರತಿಯೊಬ್ಬರಿಗೂ ಸಿಕ್ಕಿದೆ ಅಲ್ವಾ? ಇವಾಗ ನಾವು ಬಸ್ಸಲ್ಲಿ ನಮಗೆ ದುಡ್ಡಿಲ್ಲ, ನಮ್ಗೆ ಯಾರು ಕೊಟ್ಟಿಲ್ಲ ಅಂತೆಲ್ಲ ನಾವು ಓಡಾಡ್ತೀವಲ್ಲ, ಏನಕ್ಕೋಸ್ಕರ? ನಾವು ಬರೀ ತಗೊಂಡು ನಾವು ಪಾಕೆಟ್ ಮನಿ ಆಗಿ ಬಿಡಬಾರ್ದು. ಪ್ರತಿ ಹಳ್ಳಿಯಲ್ಲಿ ಯಾರಿಗಾದ್ರೂ ತೊಂದರೆ ಆಗಲಿ, ಏನೇ ಆಗಲಿ ಅಂತ ಸಮಾಜಕ್ಕೆ ಓಡಾಡೋಣ ಅನ್ನೋದಕ್ಕೋಸ್ಕರ ನಮ್ಮ ಸಮಾಜದಲ್ಲಿ ನಾವು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಈ ಸರ್ಕಾರ ನಮಗೆ ಬಿಡುಗಡೆ ಮಾಡಿದೆ. ಹಂಗಾಗಿ ನಾವು ಈ ಮಹಿಳಾ ದಿನಾಚರಣೆಯಲ್ಲಿ ನಾವು ಆಚರಣೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಡಿಜಿಟಲ್ ಸಖಿಯವರಿಗೆ ಒಂದು thanks ಹೇಳ್ಬೇಕಂದ್ರೆ ಇಂಥ ಕಾರ್ಯಕ್ರಮ L and T finance ಅಂತ, ಆಕ್ಸಿಸ್ ಲೈವ್ಲಿಹುಡ್ಸ್ ಅಂತ ಈ ಸಹಯೋಗದಿಂದ ಇವರೆಲ್ಲ ನಮಗೆ.
ಕಾಲೋನಿ, ಐರಕ್ಸಂದ್ರ ಮತ್ತು ಇಲ್ಲಿ ಮುಂದೆ ಪಾದನಹಳ್ಳಿ ಈ ರೂಟಲ್ಲೆಲ್ಲನೂ ಕೂಡ ಕೆಲಸ ಮಾಡ್ತೀವಿ. ನಮ್ಮದು ಮೊದಲನೇದಾಗಿ ತಗೊಂಡಿರ್ತಕ್ಕಂಥ ಹಳ್ಳಿಗಳು ಫಸ್ಟ್ ಹದಿನಾರು ಹಳ್ಳಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ವಿ ಕೆಲಸ ಪ್ರಾರಂಭಿಸಿದಾಗ, ಇದಕ್ಕಿಂತ ಮೂರು ವರ್ಷ ಹಿಂದೆ, ಸರಿನಾ? ಫಸ್ಟ್ ಅವಾಗ ಏನಂತ ಹೇಳಿದ್ರೆ, ನಾವು ಫಸ್ಟು ಒಂದು ಸಾವಿರ ಜನರಿಗೆ ಸಮುದಾಯ ತರಬೇತಿ ಕೊಡಬೇಕಂತಿತ್ತು. ತದಾದ ಎರಡನೇ ವರ್ಷಕ್ಕೆ ಸಾವಿರದ ಇನ್ನೂರು ತರಬೇತಿಯನ್ನು ಕೊಡಬೇಕಂತಿತ್ತು. ಅಂದ್ರೆ ಜನಗಳನ್ನ ಭೇಟಿ ಮಾಡಿ ಅವ್ರ ಮನೆಗೆ ಹೋಗ್ಬಿಟ್ಟು ಅಷ್ಟು ಜನಗಳಿಗೆ ನಾವು ಡಿಜಿಟಲ್ ಪೇಮೆಂಟ್ ಸಂಬಂಧಪಟ್ಟಂಗೆ, ಡಿಜಿಟಲ್ ಅವೇರ್ನೆಸ್ ಸಂಬಂಧಪಟ್ಟಂಗೆ, ಡಿಜಿಟಲ್ ಸಂಬಂಧಪಟ್ಟಂಗೆ ಅವೇರ್ನೆಸ್ ಕೊಡ್ತಿರ್ತಕ್ಕಂಥದ್ದು. ಈ ವರ್ಷ ಏನಾಯ್ತಂದ್ರೆ ಸಾವಿರದ ನಾಲ್ಕುನೂರು ಜನಗಳಿಗೆ ತರಬೇತಿನ ಕೊಡೋದಾಗಿತ್ತು. ಅದೇ ರೀತಿ ನಮ್ಮಲ್ಲಿ ಹದಿನಾರು ಜನ ಡಿಜಿಟಲ್ ಸಖಿ ಇರ್ತಕ್ಕಂಥವ್ರು ಒಂದು ವರ್ಷಕ್ಕೆ ಹತ್ತು ತಿಂಗಳಿಗೆ ಸಾವಿರದ ನಾಲ್ಕುನೂರು ಜನರಿಗೆ ತರಬೇತಿನ ಕೊಟ್ಟಿರ್ತಕ್ಕಂಥದ್ದು. ಮನೆ ಮನೆಗೆ ಹೋಗ್ಬಿಟ್ಟು ಒಬ್ಬ ಡಿಜಿಟಲ್ ಸಖಿ, ಈಗ ನೋಡ್ತಾ ಇದ್ರಲ್ವಾ, ಯೂನಿಫಾರ್ಮ್ ಅಲ್ಲಿ ಇರ್ತಕ್ಕಂಥ ಜನರು ಡಿಜಿಟಲ್ ಸಖಿ, I D card ಇರುತ್ತೆ, ಬ್ಯಾಡ್ಜ್ ಇರುತ್ತೆ, ಬ್ಯಾಗ್ ಇರುತ್ತೆ, ಬ್ಯಾಗಲ್ಲಿ ಟ್ಯಾಬ್ ಇರುತ್ತೆ, ಟ್ಯಾಬ್ ಜೊತೆಗೆ ರಿಜಿಸ್ಟರು ಇರುತ್ತೆ. ಅವ್ರು ಏನು ಒಂದು ಮನೆಗೆ ಹೋಗಿರ್ತಾರೆ, ಒಂದು ಮನೆಯಲ್ಲಿ ಕುಟುಂಬದಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆಲ್ಲರಿಗೂ ಕೂಡಿಸ್ಬಿಟ್ಟು ನಿಮ್ಮ ಮನೆಯಲ್ಲಿ ಡಿಜಿಟಲ್ ಸಂಬಂಧಪಟ್ಟಂಗೆ ಏನಾದ್ರು ಗೊತ್ತಿದೆನಾ, ಡಿಜಿಟಲ್ ಫ್ರಾಡ್ಸ್ ಬಗ್ಗೆ ಏನಾದ್ರು ಗೊತ್ತಿದೆನಾ, ಡಿಜಿಟಲ್ ಪೇಮೆಂಟ್ಸ್ ಬಗ್ಗೆ ಏನಾದ್ರು ಗೊತ್ತಿದೆನಾ, ಸಣ್ಣ ಮೊಬೈಲ್ ದೊಡ್ಡ ಮೊಬೈಲ್ ಇರ್ತಕ್ಕಂಥ ವ್ಯತ್ಯಾಸಗಳೇನಾದ್ರು ಗೊತ್ತಿದೆನಾ, ನಿಮ್ಮ ಕುಟುಂಬದಲ್ಲಿ ಏನಾದ್ರು ಬಜೆಟ್ ಏನಾದ್ರು ಮಾಡ್ಕೊಂಡಿದ್ದೀರಾ, ಏನಾದ್ರು ಹಸು ಸಾಕಣೆ ಕುರಿ ಸಾಕಣೆ ಸಂಬಂಧಪಟ್ಟಂಗೆ ಬಜೆಟ್ನ ಅಥವಾ ಮಗಳ ಮದುವೆಗೆ ಮನೆ ಕಟ್ಟೋದಕ್ಕೆ ಏನಾದ್ರು ಬಜೆಟ್ ಏನಾದ್ರು ಮಾಡ್ಕೊಂಡಿದ್ದೀರಾ, ಮತ್ತೆ ಸೇವಿಂಗ್ಸ್ ಏನಾದ್ರು ಮಾಡ್ತಾ ಇದ್ದೀರಾ, ಇನ್ಸೂರೆನ್ಸ್ ಏನಾದ್ರು ಮಾಡ್ಕೊಂಡಿದ್ದೀರಾ, ಪೆನ್ಷನ್ಸ್ ಏನಾದ್ರು ಇದೆನಾ, ಪೆನ್ಷನ್ಸ್ ಯಾವಾಗ ಮಾಡಿಸ್ಕೋಬೇಕು, ಯಾವ ಏಜಲ್ಲಿ ಮಾಡಿಸ್ಕೊಳ್ಬೇಕು, ಸುಕನ್ಯಾ ಸಮೃದ್ಧಿ ಯೋಜನೆ ಅಂದ್ರೇನು, ಆ ಥರದ ಸುಮಾರು ಈ ಸ್ಕೀಮ್ಗಳು ಯೋಜನೆಗಳ ಜೊತೆಗೆ ಸರ್ಕಾರಿ ಯೋಜನೆಗಳನ್ನು, ಒಂದು ವೇಳೆ ಅವ್ರಿಗೇನೋ ಪೆನ್ಷನ್ ಇಲ್ಲ, ವಯಸ್ಸಾಗಿದೆ, ಪೆನ್ಷನ್ ಡ್ರಾಪ್ ಆಗಿದೆ, ಏನ್ ಮಾಡ್ಬೋದು, ನಮಗೆ ಗೃಹಲಕ್ಷ್ಮಿ ಅರ್ಜಿ ಹಾಕಿದೀವಿ ಸ್ಟಾಪ್ ಆಗಿದೆ, ಏನ್ ಮಾಡ್ಬೋದು ಅನ್ನೋದು, ಮತ್ತೆ ಯಾರಿಗೋ ವಿಡೋ ಇದ್ದಾರೆ, ವಿಡೋಗೆ ಎಷ್ಟು ಪೆನ್ಷನ್ ಬರ್ತಾ ಇತ್ತು ಈಗ ಸ್ಟಾಪ್ ಆಗಿದೆ, ನೆಕ್ಸ್ಟ್ ಏನ್ ಪ್ಲಾನ್ ಮಾಡಿ ಈ ತರ ಸರ್ವಿಸ್ಗಳನ್ನ ಕೊಡ್ತಕ್ಕಂಥ ಅದನ್ನೇ ಸೇಮ್ ರಿಜಿಸ್ಟರ್ ಅಲ್ಲಿ ಬರ್ತದೆ. ನಾವು ಹದಿಮೂರಿಂದ ಅರವತ್ತೈದು ವಯಸ್ಸಿನೊಳಗಿರ್ತಕ್ಕಂಥವ್ರಿಗೆ ತರಬೇತಿಯನ್ನು ಕೊಡ್ತೀವಿ. ಅದು ಮಗು ಏಳನೇ ತರಗತಿ ಪಾಸ್ ಆದ ನಂತರ ಪಾಸ್, ಏಳನೇ ತರಗತಿಯಿಂದ ಅರವತ್ತೈದು ವಯಸ್ಸಿನೊಳಗಿರ್ತದೆ. ಒಂದು ವೇಳೆ ಆ ಮಗು ಕುಟುಂಬದಲ್ಲಿ ಇಲ್ಲ ಅಂತ ಹೇಳಿದ್ರೆ, ಆ ಸ್ಕೂಲಲ್ಲಿ ಇದೆ ಅಂತ ಹೇಳಿದ್ರೆ ಅಲ್ಲೂ ಕೂಡ ಸ್ಕೂಲ್.
ಅದೇ ರೀತಿ ಅವರು ಮಹಿಳೆಯ ಸಖಿ ಮನೆ ಹೋಗಿ ನಿಮ್ಮ ಹತ್ರ ಈಗ ಡಿಜಿಟಲ್ ಇವತ್ತು, ಯಾಕೆಂದ್ರೆ ಡಿಜಿಟಲ್ ಒಂದು ಅಂಗ. ಎಲ್ಲ ಪ್ರತಿಯೊಂದು ವ್ಯವಸ್ಥೆ, ಪ್ರತಿಯೊಂದು ವ್ಯವಹಾರಗಳು ಡಿಜಿಟಲ್ ನಡೆಯುವುದಿಲ್ಲ. ನಾವು ಅದರಲ್ಲಿ ಸುಮಾರು ಮೋಸ ಹೋಗ್ತಾ ಇದ್ದೀವಿ. ಅಂತ ಒಂದು ಮೋಸವನ್ನು ತಡೆಗಟ್ಟಕ್ಕೆ ಯಾವ ರೀತಿ ಮೋಸ ಹೋಗ್ತಾ ಇದ್ದೀವಿ, ಇದರಿಂದ ನಮ್ಗೆ ಏನೇನು ತೊಂದರೆ ಆಗ್ತಾ ಇದೆ? ಯಾಕೆಂದ್ರೆ ಇವತ್ತು ಮೊಬೈಲ್ ಬಂದು ಎಷ್ಟು ಅನುಕೂಲ ಇತ್ತು, ಅಷ್ಟೇ ಅನಾನುಕೂಲ ಇದೆ. ಯಾಕೆ ಅದು ಸರಿಯಾಗಿ ಬಳಕೆ ಮಾಡೋದು ಇದ್ದಂಥ ಸಂದರ್ಭದಲ್ಲಿ ಅನಾನುಕೂಲ ಆಗುತ್ತೆ ಅಂತ ಎಲ್ಲ ಒಂದು ಮಾಹಿತಿಯನ್ನ ಉಚಿತವಾಗಿ ಡಿಜಿಟಲ್ ಸಖಿಯವರು ಮನೆ ಮನೆಗೆ ಹೋಗಿ ನಿಮಗೆ ತಲುಪಿಸ್ತಾ ಇದ್ದಾರೆ. ಅವರನ್ನು ನೀವು ಪ್ರೋತ್ಸಾಹಿಸಬೇಕು ಮತ್ತೆ ಇದರ ಒಂದು ಲಾಭವನ್ನು ಪಡೆದುಕೊಳ್ಬೇಕು. ಯಾಕೆಂದ್ರೆ L&T ಫೈನಾನ್ಸ್ ಹೋದ್ರೆ ನಾನು ನಂದು ಆಶ್ಚರ್ಯ ಆಯ್ತು L&T ಫೈನಾನ್ಸ್ ಅಂತ. ಯಾಕೆಂದ್ರೆ ಈ ಸಂಘ ಸ್ತ್ರೀಶಕ್ತಿ ಸಂಘಗಳು ಬಂದ್ಮೇಲೆ ಯಾವುದೇ ಒಂದು ಸಂಘ ಏನಾದ್ರು ಮೀಟಿಂಗ್ ಮಾಡ್ತಾರೆ ಅಂತಲ್ಲಿ ಕಡ್ಡಾಯವಾಗಿ ಲೋನ್ ಕೊಡ್ತದೆ ಅನ್ನೋ ಒಂದು ಭಾವನೆ ಜನರಲ್ಲಿದೆ. ಆದ್ರೆ ಇವ್ರು ಲೋನ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಲೋನ್ ಕೊಡಲ್ಲ ಅಂತ ಅಂದ್ರೂ ಎಷ್ಟೋ ಜನ ಮಹಿಳೆಯರು ಬಂದವರು ಅಂದ್ರೆ ತುಂಬಾ ಸಂತೋಷ. ಯಾಕೆಂದ್ರೆ ನಿಮ್ಮಲ್ಲಿ ತಿಳ್ಕೊಬೇಕು ಅನ್ನೋ ಮನೋಭಾವ ಇದೆ ಅನ್ನೋ ದೃಷ್ಟಿಯಿಂದ ನೀವೆಲ್ಲ ಬಂದಿದ್ದೀರಾ. ಇದೇ ರೀತಿ ಯಾವುದೇ ಕಾರ್ಯಕ್ರಮ ಆಗಲಿ ನೀವು ಮಹಿಳೆಯರು ಭಾಗವಹಿಸಬೇಕು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನೀವು ತಿಳ್ಕೊಳ್ಳಬೇಕಾದಂಥ ವಿಷಯಗಳಿರ್ತವೆ. ಅದನ್ನೆಲ್ಲ ಬಂದು ನೀವು ತಿಳ್ಕೊಂಡಾಗ ನೀವು ನಾಲ್ಕು ಜನ ಕೇಳಿ ಅದರಿಂದ ಏನೇನು ಲಾಭ ಇದೆ ಅದನ್ನು ತಿಳ್ಕೊಬೋದು.
ಮುಖ್ಯವಾಗಿ ಎಲೆರಾಂಪುರ ಗ್ರಾಮದ ಗ್ರಾಮಸ್ಥರುಗಳು ಬ್ರೀಫ್ ಆಗಿ ಈ ಕಾರ್ಯಕ್ರಮ ಅಥವಾ ಯೋಜನೆ ಬಗ್ಗೆ ಒಂದು ಅಪ್ಡೇಟ್ ಕೊಡೋದಾಯ್ತು ಅಂದ್ರೆ, ಆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಡೀ ಪ್ರಪಂಚ ಡಿಜಿಟಲಿ ಡಿಜಿಟಲೀಕರಣ ಕಡೆ ಹೋಗ್ತಾ ಇದೆ. ಅಂದ್ರೆ ಪೇಪರ್ಲೆಸ್ ಕಾರ್ಯಕ್ರಮ, ಆನ್ಲೈನ್ ಆ ಒಂದು ಅಪ್ಲಿಕೇಶನ್ಗಳು, ಆನ್ಲೈನ್ ವ್ಯವಹಾರಗಳು, ಸ್ಮಾರ್ಟ್ ಫೋನ್ಗಳು, ಆಂಡ್ರಾಯ್ಡ್ ಫೋನ್ಗಳು, ಕ್ಯಾಶ್ಲೆಸ್ ವ್ಯವಹಾರಗಳು, ಹೀಗೆ ಸಾಕಷ್ಟು ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಅದು ನಡೀತಿದೆ. ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ. ಇವನ್ ಲೋನ್ ತಗೊಂಡ್ರೆ ಅಲ್ಲೂ ಕೂಡ ನೀವು ಕ್ಯಾಶ್ ಕೊಡುವಾಗಿಲ್ಲ. ಒಂದು ಅಂಗಡಿಗೆ ಹೋದ್ರೆ ನಿಮ್ಮ ಪಾಕೆಟ್ ದುಡ್ಡು ಇರ್ಬೇಕಾಗಿಲ್ಲ, ನಿಮ್ಮ ಸ್ಮಾರ್ಟ್ ಫೋನ್ ಇದ್ರೆ ಸಾಕು. ಸೊ ಇಷ್ಟೆಲ್ಲ ಆ, ಏನು ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ನಮ್ಮ ಸಾ- ಸಾಮಾನ್ಯ ಜನರ ಕೈಗೆ ಸುಲಭವಾಗಿ ಒಂದು ಸಿಗುವಂತ ಒಂದು ಕಾಲ ಈಗ ಉಂಟಾಗ್ತಾ ಇದೆ. ಸೊ ಯಾವಾಗ ಒಂದು ತಂತ್ರಜ್ಞಾನ, ಒಂದು ಹೊಸ ಇನೋವೇಷನ್ ನಮ್ಮ ಜನರ ಕೈಗೆ ತಲುಪ್ತಾ ಹೋಗ್ತದೋ, ಅದ್ರ ಜೊತೆ ಜೊತೆಗೆ ಸಮಸ್ಯೆಗಳು ಕೂಡ ಬರ್ತವೆ. ಸೊ ಅದನ್ನ ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತದೆ. ಸೊ ಎಸ್ಪೆಷಲಿ ಭಾರತದಂತಹ ದೊಡ್ಡ ದೇಶ, ಸೊ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಗ್ರಾಮೀಣ ಪ್ರದೇಶದ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ನಮ್ಮಂಥ ದೇಶದಲ್ಲಿ ಇದರ ಅಳವಡಿಕೆಯ ವಿಚಾರದಲ್ಲಿ ನಾವು ಸ್ವಲ್ಪ ಎಚ್ಚೆತ್ಕೋಬೇಕಾಗಿದೆ. ಇದಕ್ಕೆ ಮುಂಚೆ ಯಾವ್ದಾದ್ರು ಒಂದು ವಿಷಯವನ್ನ ಸಮುದಾಯದ ಹತ್ರ ತಗೊಂಡೋಗಿ ಅದನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಸಮಯ ತಗೊಳ್ತಾ ಇತ್ತು. ಫಾರ್ ಎಕ್ಸಾಂಪಲ್, ಓಪನ್ ಡೆಫಿಕೇಶನ್, ಆದ್ರೆ ಬಯಲು ಮಲ ವಿಸರ್ಜನೆಯನ್ನ ತಡೆಗಟ್ಟಬೇಕು, ಮನೆ ಒಂದು ಶೌಚಾಲಯ ಕಟ್ಟಬೇಕು ಅಂತಕ್ಕಂಥ ಘೋಷಣೆ ಇಪ್ಪತ್ತು ವರ್ಷದಿಂದ ಆದಾಗ ಸರ್ಕಾರದ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಮನೆ ಮನೆಗೆ ಬಂದು ಮನೆಯಲ್ಲಿ ಶೌಚಾಲಯ ಕಟ್ಟಿ ಅಂತ ಹೇಳಿದಾಗ ಜನ ಕೇಳ್ತಿದ್ದ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀರ್ ಯಾರು ಕೊಡ್ತಾರೆ ಮೇಡಮ್, ನೀರ್ ಯಾರು ಕೊಡ್ತಾರೆ ಸರ್, ನೀರಲ್ಲಿದೆ ಸರ್, ಕುಡಿಯೋಕೆ ನೀರಿಲ್ಲ ಸರ್, ಶೌಚಾಲಯ ಎಲ್ಲಿ ಕಟ್ಕೊಳ್ಳೋಣ ಸರ್, ಆಗಲ್ಲ ಸರ್ ಅಂತ ಹೇಳ್ತಾ ಇದ್ರೆ ವಿನಃ ಯಾರು ಶೌಚಾಲಯ ಕಟ್ಕೊಳ್ಳೋದಕ್ಕೆ ಮುಂದೆ ಬರಲಿಲ್ಲ. ಅವಾಗ ಸುಮಾರು ಸ್ಟ್ರಾಟಜಿನ ಸರ್ಕಾರ ತಗೊಳ್ದು, ಅಂದ್ರೆ ನಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಳ್ಬೇಕು ಅಂದ್ರೆ ನಿಮ್ಮ ಮನೆ ಶೌಚಾಲಯ ಇದೆ ಚೆಕ್ ಮಾಡ್ಕೊಳ್ರಿ ಅಂತ. ಬಟ್ ಆ ಮನೋಭಾವ ಇದೆಯಲ್ಲ, ಮನೋಸ್ಥಿತಿ ಇದೆಯಲ್ಲ, ಅಕ್ಸೆಪ್ಟೆನ್ಸ್ ಇದೆಯಲ್ಲ ಅಂತ ನಮ್ಮ ಸಮುದಾಯದಲ್ಲಿ ತರಲಿಕ್ಕೆ ಹದಿನೈದು ವರ್ಷ. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ನೀವು ನಾವೇ ಕೇಳ್ತಾ ಇದೀವಿ ಪಂಚಾಯತಿಗೆ, ಮನೆ ಕಟ್ಕೊಂಡ್ರೆ ಶೌಚಾಲಯ ದುಡ್ಡು ಕೊಡ್ರಿ, ನಾವು ಕಟ್ಕೊಡ್ತೀವಿ. ಅದು ನೀವು ಕೊಟ್ಟಿಲ್ಲ ಅಂದ್ರೆ ನಮ್ಮ ಮನೆಗೆ ಒಂದು ಶೌಚಾಲಯ ಕಂಪಲ್ಸರಿಯಾಗಿ ಕಟ್ಕೊಡ್ತೀವಿ. ಇವತ್ತು ನೀರು ಪ್ರಾಬ್ಲಮ್ ಇಲ್ಲ, ಇವಾಗ ಯಾರು ಚಾಲೆಂಜಸ್ ಹೇಳ್ತಾ ಇಲ್ಲ, ಮನೆಯಲ್ಲಿ ಶೌಚಾಲಯ ಕಟ್ಕೊಳ್ತಿದ್ದೀವಿ. ಆದ್ರೆ ಈಗ ಆ ಪರಿಸ್ಥಿತಿ ಇಲ್ಲ. ಇವತ್ತು ಹೊಸ ಟೆಕ್ನಾಲಜಿ ಬಂತು ಅಂತಂದ್ರೆ ಸಾಯಂಕಾಲಕ್ಕೆ ಜನ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಮುಂದೆ ಹೋಗ್ತಿದ್ದೀವಿ.